Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಎರಡು ಹೊಸ ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲನೇ ಡಿಸೈನ್ಗೆ ಈ ಥರ 142 ದಾರದ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಸಿಲ್ವರ್ ಕಲರ್ ಇದೆ ಸೀರೆಯಲ್ಲಿ, ಹಾಗೆ ಪಿಂಕ್ ಕಲರ್ ಇದೆ. ಸಿಲ್ವರ್ ಕಲರ್ ಸ್ಟೋನ್ ಇರೋದ್ರಿಂದ ಮೊದಲು ಥ್ರೆಡ್ನ ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ. ಈ ಥರ ರಿಂಗ್ ಬೀಡನ್ನ ಯೂಸ್ ಮಾಡ್ತಿದ್ದೀನಿ. ರಿಂಗ್ ಬೀಡ್ ಒಳಗಡೆ ಈ ಕುಚ್ಚನ್ನ ಹಾಕ್ತಿದ್ದೀನಿ ನೋಡಿ. ಕುಚ್ಚನ್ನ ಹಾಕಿ ನಮಗೆ ಲೆಂತ್ ನೋಡ್ಕೋಬೇಕು, ಎಷ್ಟು ಉದ್ದ ಬೇಕೋ ನೋಡ್ಕೋಬೇಕು. ನೋಡಿಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸ್ಕೊಂಡಿದ್ದೀನಿ. ಜರಿ ಥ್ರೆಡ್ನ ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ ನಾನು. ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಜರಿ ಥ್ರೆಡ್ನ ತೊಗೋತೀನಿ. ಕೆಳಗಡೆ ಬ್ಯಾಕ್ ಸೈಡು ಸ್ವಲ್ಪ ಬಿಟ್ಕೋತೀನಿ. ಇವಾಗ ನೋಡಿ, ಒಂದು 7ರಿಂದ 8 ಸಾರಿ ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಇಲ್ಲಿ ಒಂದು 2ರಿಂದ 3 ಸಾರಿ ಈ ಥರ ಮಾಡ್ಕೋಬೇಕು. ಅಂದರೆ ಟೈಟಾಗಿ ಕೂಡುತ್ತೆ, ಬಿಚ್ಕೊಳ್ಳೋದಿಲ್ಲ. ನೀಡಲ್ನ ಆ ಕಡೆ ಈ ಕಡೆ ಈ ಥರ ಹಾಕಿ ಥ್ರೆಡ್ನ ಮಾಡ್ಕೋಬೇಕು ಲಾಕು. ಇವಾಗ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಗೋಬೇಕು. ನೀಡಲ್ಲು ತಗೊಂಡು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಉದ್ದ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಕುಚ್ಚಿಗೆ ಎಷ್ಟು ಕಟ್ ಮಾಡ್ತೀವೋ ಅಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚನ್ನ ಸಮವಾಗಿ ತಗೋಬೇಕು. ಸಮವಾಗಿ ಇಟ್ಕೊಂಡು ಅದನ್ನು ಕಟ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಟೆಸಲ್ಸ್ಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ ನಿಮಗೆ. ಪೂರ್ತಿ ಸೀರೆಗೆ ಎಷ್ಟು ಬೇಕೋ ನೋಡಿ. ಎರಡು ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ, ಪಿಂಕ್ ಹಾಗೆ ಸಿಲ್ವರ್ ಕಲರ್. ಎರಡು ಕಲರ್ನ ಟೆಸಲ್ಸ್ನ ರೆಡಿ ಮಾಡಿದ್ದೀನಿ. ಒಂದು ಸೀರೆಗೆ 24 ಬಂದಿದೆ. 12 ಸಿಲ್ವರ್ ಕಲರ್ ಹಾಗೆ 12 ಪಿಂಕ್ ಕಲರ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸೀರೆಗೆ ಯಾವ ಥರ ಅಟ್ಯಾಚ್ ಮಾಡಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಮೊದಲು ಈ ಥರ ರೆಡಿ ಮಾಡಿ ಇಟ್ಕೊಂಡು ಬಿಡಬೇಕು, ಮಾಡಲಿಕ್ಕೆ ಈಸಿ ಆಗುತ್ತೆ. ಓಕೆ, ಮೊದಲು ಒಂದು ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಮಾಡಬೇಕಂತ. ನೋಡಿ, ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಸೀರೆ ಕಲರ್ ಯಾವ ಥರ ಇರುತ್ತೋ ಪಲ್ಲು ಕಲರ್ ಅದೇ ತಗೋಬೇಕು ಕಾಟನ್ ಥ್ರೆಡ್ಡು. ಮೊದಲು ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಥ್ರೆಡ್ನ ಹೊರಗಡೆ ತರ್ತೀನಿ. ಕಾಟನ್ ಥ್ರೆಡ್ ಪೋಣಿಸಿಟ್ಕೊಂಡಿದ್ನೆಲ್ಲ ಆ ನೀಡಲ್ನಿಂದ ಈ ಥರ ಒಂದು 3ರಿಂದ 4 ಸರಿ ಲಾಕ್ ಮಾಡ್ಕೊಂಬಿಡಿ ಮೊದಲು ಸೀರೆಗೆ. ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ ಅದು. ಹಾಗಾಗಿ ಮೊದಲು ಒಂದು 3ರಿಂದ 4 ಸರಿ ಲಾಕ್ ಮಾಡ್ಕೋಬೇಕು ಸೀರೆಗೆ. ಇವಾಗ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ತಿದ್ದೀನಿ. ಮೊದಲು ಒಂದು ಈ ಬೀಡನ್ನ ಹಾಕ್ತಿದ್ದೀನಿ ನೋಡಿ. ಈ ಬೀಡ್ಸ್ ನಿಮಗೆ ಯಾವತ್ತು ಬೇಕೋ ಅದು ಹಾಕ್ಕೋಬೋದು, ಇಂಥದ್ದೇ ಹಾಕಬೇಕಂತೇನಿಲ್ಲ ಫ್ರೆಂಡ್ಸ್. ಈ ಬೀಡನ್ನ ಹಾಕಿದ್ದೀನಿ ಮೀಡಿಯಮ್ ಸೈಜ್ದು. ಅದಾದಮೇಲೆ ಒಂದು ವೈಟ್ ಬೀಡನ್ನ ಹಾಕಿದ್ದೀನಿ.
ವೈಟ್ ಬೀಡ್ ಹಾಗೆ ಒಂದು ಗೋಲ್ಡ್ ಕಲರ್ ಬೀಡನ್ನ ತೊಗೊಂಡಿದ್ದೀನಿ. ಈ ಎರಡು ಬೀಡ್ಗಳನ್ನು ಹಾಕಿ ನೋಡಿ, ರಿಂಗ್ ಬೀಡ್ಗೆ ಹೋಲ್ ಇರುತ್ತೆ ನೋಡಿ ಮೇಲ್ಭಾಗಕ್ಕೆ, ಅದನ್ನು ಮೇಲ್ಭಾಗಕ್ಕೆ ಮಾಡ್ಕೋಬೇಕು. ನೋಡಿ ಇಲ್ಲಿ ಹೋಲ್ ಕಾಣಿಸ್ತಿದೆಯಲ್ಲ, ಆ ಹೋಲ್ ಒಳಗಡೆ ಈ ಥರ ನೀಡಲ್ನ ಹಾಕಿ ಹೊರಗಡೆ ತೆಗೀರಿ. ಇದ್ರ ಒಳಗಡೆ ಒಂದು ಗೋಲ್ಡ್ ಬೀಡನ್ನ ಹಾಕ್ತೀನಿ, ಸ್ಮಾಲ್ ಸೈಜ್ ಗೋಲ್ಡ್ ಬೀಡು. ಈ ಬೀಡನ್ನ ಹಾಕ್ತಿದ್ದೀನಿ ನೋಡಿ ಇದರೊಳಗಡೆ. ಸ್ಮಾಲ್ ಸೈಜ್ ಗೋಲ್ಡ್ ಬೀಡನ್ನ ಹಾಕ್ಕೊಳ್ಳಿ ಅದರಲ್ಲಿ. ಈ ಗೋಲ್ಡ್ ಬೀಡು ರಿಂಗ್ ಬೀಡ್ ಒಳಗಡೆ ಬರುತ್ತೆ, ಮೇಲ್ಗಡೆ ಎರಡು ಬೀಡು. ಓಕೆ, ಈ ಥರ ಆದಮೇಲೆ ಇವಾಗ ಈ ನೀಡಲ್ ಇದೆಯಲ್ಲ, ಇದನ್ನು ರಿಂಗ್ ಬೀಡ್ ಒಳಗಡೆಯಿಂದ ಈ ಥರ ತಗೋತೀನಿ. ಮತ್ತೆ ತಗೊಂಡು ಮತ್ತೆ ಈ ಎರಡು ಮೇಲ್ಗಡೆ ಇದೆಯಲ್ಲ, ಆ ಬೀಡ್ ಒಳಗಡೆಯಿಂದ ಕೂಡ ಮೇಲ್ ತಗೋತೀನಿ ಥ್ರೆಡ್ನ. ಈ ಥರ ಮಾಡಿಕೊಂಡ್ರೆ ಬಿಚ್ಕೊಳ್ಳೋದಿಲ್ಲ ನೋಡಿ. ಈ ಥರ ಟೈಟಾಗಿ ಎಳ್ಕೊಂಡ್ಬಿಡಿ, ಜಾಸ್ತಿ ಟೈಟಾಗಿ ಎಳ್ಕೊಬೇಡಿ, ನಿಧಾನಕ್ಕೆ ಮಾಡ್ಕೋಬೇಕು. ಇವಾಗ ಇದನ್ನು ಒಂದು 3ರಿಂದ 4 ಸರಿ ಮತ್ತೆ ಸೀರೆಗೆ ಹೊಲ್ಕೋಬೇಕು. ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. 3ರಿಂದ 4 ಸರಿ ಈ ಥರ ಸ್ಟಿಚ್ ಮಾಡ್ಕೋಬೇಕು ಸೀರೆಗೆ. ಪೂರ್ತಿ ಸೀರೆ ಹಾಕಿದ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಈಸಿ ಆಗಿದೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು. ಓಕೆ ನೋಡಿ, ಬ್ಯಾಕ್ ಸೈಡಿಂದ ಈಗ ಲಾಕ್ ಮಾಡ್ಕೋಬೇಕು. ಗಂಟು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಒಂದು 2ರಿಂದ 3 ಸಾರಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಬ್ಯಾಕ್ ಸೈಡಿಂದ ಮಾಡ್ಕೊಳ್ಳಿ. ಥ್ರೆಡ್ ಕಲರ್ನ ನೀವು ಯಾವಾಗಲೂ ಪಲ್ಲು ಕಲರ್ ತೊಗೊಂಡ್ರೆ ಬೆಟ್ರ್, ಕಾಣಿಸೋದಿಲ್ಲ ಕಲರು. ಓಕೆ, ಕಟ್ ಮಾಡಿಕೊಂಡೆ ಲಾಕ್ ಮಾಡಿ ನೋಡಿ ಈ ಥರ ಬಂದಿದೆ. ಇಲ್ಲಿ ಈ ಥರ ಕಾರ್ನರಿಗೆ, ಪ್ರತಿಯೊಂದು ಕಾರ್ನರಿಗೂ ಕೂಡ ನಾನು ಹಾಕಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಎರಡೂ ಕಲರ್ನಲ್ಲಿ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ ಪೂರ್ತಿ ಸೀರೆ. ಈ ಥರ ಕಾಣಿಸ್ತಾ ಇದೆ ಡಿಸೈನು ನೋಡಿ. ಈ ಥರ ಹ್ಯಾಂಗಿಂಗ್ಸ್ ಥರ ಬರುತ್ತೆ ಈ ಕುಚ್ಚು. ಫ್ಯಾನ್ಸಿ ಸೀರೆಗಳಿಗೆ ಕ್ರೋಶ ಹಾಕೋದಕ್ಕಿಂತ ಈ ಥರ ಟೆಸಲ್ಸ್ಗಳನ್ನು ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ಡಿಸೈನ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್. ತುಂಬಾ ನೀಟಾಗಿ ಬಂದಿತ್ತು, ನೀವೊಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ ನನಗೆ. ಈ ಡಿಸೈನ್ಗೆ ಪ್ರೈಸ್ ಬಂದು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ.
ಓಕೆ ಫ್ರೆಂಡ್ಸ್, ನೋಡಿ ಈ ಡಿಸೈನ್ಗೆ ಆರೆಳೆ ದಾರನ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೀಡಲ್ ನಂಬರ್ 10 0.75 mm ಈ ನೀಡಲನ್ನು ನಾನು ಯೂಸ್ ಮಾಡ್ತಿದ್ದೀನಿ. 11 ಆದರೂ ನಡೆಯುತ್ತೆ. ಓಕೆ, ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಲಾಕ್ನ ಮಾಡ್ಕೋತೀನಿ. ಈ ಡಿಸೈನ್ನ ನಾನು ಕಾಟನ್ ಬಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲು ನೀಡಲ್ನ ಚುಚ್ಚಿ ದಾರನ ತಂದು ಒಂದು ಲಾಕ್ನ ಮಾಡ್ಕೋತೀನಿ. ಇಲ್ಲಿಂದ 3 ಚೈನ್ಸ್, 3 ಚೈನ್ ಹಾಕಿ ಸ್ಟ್ರೇಟಾಗಿಟ್ಟು ಸೀರೆಗೆ ಒಂದು ಲಾಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಟ್ಟೆಗೆ ಲಾಕ್ ಮಾಡ್ಕೊತಿದ್ದೀನಿ. ಇಲ್ಲಿಂದ ಮತ್ತೆ 3 ಚೈನ್ಸ್, ಇದನ್ನು ಕೂಡ ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಮತ್ತೆ 3 ಚೈನ್ಸ್ ಹಾಕ್ಕೊಳ್ಳಿ, ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋಬೇಕು ಇದನ್ನು ಕೂಡ. ಸ್ಟಾರ್ಟಿಂಗಲ್ಲಿ 3 ಚೈನ್ನ 3 ಟೈಮ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡ್ಕೋತೀನಿ. ನೋಡಿ, ರಿಂಗ್ ಬೀಡ್ ಹಾಗೆ ಈ ಥರ ಒಳಗಡೆ ಒಂದು ಮೀಡಿಯಮ್ ಸೈಜ್ ರೌಂಡ್ ಬೀಡನ್ನ ಆ್ಯಡ್ ಮಾಡಿದ್ದೀನಿ. ಇದನ್ನು ನೀಡಲ್ನಿಂದ ಥ್ರೆಡ್ಗೆ ಪಾಸ್ ಮಾಡಿ ಬೀಡನ್ನ ಲಾಕ್ ಮಾಡ್ಕೋತೀನಿ. ಇದನ್ನು ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಲಾಕ್ ಮಾಡ್ತೀನಿ. ಇವಾಗ ಈ ರಿಂಗ್ ಬೀಡನ್ನ ನಾವು ಯಾವಾಗಲೂ ಸ್ವಲ್ಪ ಸೂಕ್ಷ್ಮವಾಗಿ ಯೂಸ್ ಮಾಡ್ಕೋಬೇಕು. ಟೈಟಾಗಿ ಜಾಸ್ತಿ ಇಟ್ಕೊಂಡ್ರೆ ಅದು ಮುರಿದೋಗೋ ಚಾನ್ಸ್ ಇರುತ್ತೆ. ರಿಂಗ್ ಬೀಡು ನಿಧಾನಕ್ಕೆ ಯೂಸ್ ಮಾಡ್ಕೊಳ್ಳಿ. ಮತ್ತು 3 ಚೈನ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊತಿದ್ದೀನಿ. ಮತ್ತು 3 ಚೈನ್ಸ್, ಇದನ್ನು ಕೂಡ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ಅಗೇನ್ 3 ಚೈನ್ಸ್, ಇದನ್ನು ಕೂಡ ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಲಾಕ್ ಮಾಡ್ತೀನಿ. ಬೀಡ್ ಹಾಕೋಕ್ಕೂ ಮೊದಲು 3 ಚೈನ್ನ 3 ಟೈಮ್ಸ್ ಹಾಕಿದ್ದೀನಿ. ಬೀಡ್ ಹಾಕಿದ ಮೇಲೆ 3 ಚೈನ್ನ 3 ಟೈಮ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೊಂದು ರಿಂಗ್ ಬೀಡ್ ಹಾಗೆ ರೌಂಡ್ ಬೀಡನ್ನ ಈ ಥರ ಆ್ಯಡ್ ಮಾಡ್ಕೋತೀನಿ. ನೀಡಲ್ನಿಂದ ಥ್ರೆಡ್ಗೆ ಪಾಸ್ ಮಾಡಿ ಬೀಡ್ ಹಾಕಿ ಬೀಡನ್ನ ಲಾಕ್ ಮಾಡ್ಕೋತೀನಿ. ಬೀಡನ್ನ ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿಟ್ಟು ಬಟ್ಟೆಗೆ ಒಂದು ಲಾಕ್ ಮಾಡಬೇಕು. ಇಲ್ಲಿಂದ ಮತ್ತೆ 3 ಚೈನ್ಸ್ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೊಡ್ತೀನಿ ಬಟ್ಟೆಗೆ. ಮತ್ತೆ 3 ಚೈನ್ಸ್, ಇದನ್ನು ಕೂಡ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ಕೋತೀನಿ. ಇಲ್ಲೂ ಕೂಡ ನಾನು 3 ಚೈನ್ನ 3 ಟೈಮ್ಸ್ ಹಾಕಿ ಸ್ಟ್ರೇಟಾಗಿಟ್ಟು ಲಾಕ್ ಮಾಡ್ತೀನಿ. ಈ ಥರ ಡಿಸೈನ್ಸ್ಗಳನ್ನು ಬಿಗಿನರ್ಸ್ ಟ್ರೈ ಮಾಡ್ಬೋದು ಈಸಿಯಾಗಿ. ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ಈ ಥರ ಡಿಸೈನ್ಗಳು ತುಂಬಾ ಯೂಸ್ ಆಗುತ್ತೆ. ಓಕೆ, ನೋಡಿ ನಾನು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನೀವು ಸೀರೆಗೆ ಹಾಕ್ತಾಯಿದ್ದರೆ ಪೂರ್ತಿ ಸೀರೆನ ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. 3 3 ಚೈನು ಹಾಗೆ ಬೀಡು 3 ಚೈನ್ನ 3 ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಎಂಡಲ್ಲಿ ಕೂಡ ನೋಡಿ ಇವಾಗ 2 ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತೀನಿ.
ನಾನು ಇಷ್ಟೇ ಹಾಕಿ ತೋರಿಸ್ತಿದ್ದೀನಿ. ಸೀರೆಗೆ ಹಾಕ್ತಾಯಿದ್ರೆ ಪೂರ್ತಿ ಸೀರೆನ ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ರಿಂಗ್ ಬೀಡ್ ಕೆಳಗಡೆ ಭಾಗದಲ್ಲಿ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣ್ತಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚು ಕಟ್ಟಿದ ಮೇಲೆ ಈ ಥರ ಬಂದಿದೆ ಫೈನಲ್ ಲುಕ್ಕು. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು. ಈ ಡಿಸೈನ್ಗೆ ಪ್ರೈಸ್ ಬಂದು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಕುಚ್ಚು ಕಟ್ಟಲಿಕ್ಕೆ 140 ದಾರ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಫೋಲ್ಡ್ ಮಾಡಿದರೆ 280 ಆಗುತ್ತೆ. ಈ ಥರ ಡಿಸೈನ್ಗಳನ್ನು ಬಿಗಿನರ್ಸ್ ಟ್ರೈ ಮಾಡ್ಬೋದು, ಹಾಗಾಗಿ ತೋರಿಸಿದ್ದೀನಿ, ನೀವೊಮ್ಮೆ ಟ್ರೈ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಈ ಎರಡೂ ಡಿಸೈನ್ಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you friends, thank you for watching.